ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾನು ಡಾಕ್ಟರ್ ಸುರೇಶ ನೆಗಳಗುಳಿ, ಶಸ್ತ್ರಚಿಕಿತ್ಸಕ ಮತ್ತು ಬರಹಗಾರ, ಮಂಗಳೂರು. GanakaRanga ರಿಜಿಸ್ಟರ್ಡ್ Dharwad ಇವರ ಆಯೋಜನೆಯ ಪ್ರಸಂಗಗಳು ಕಥಾಸ್ಪರ್ಧೆಗೆ ಶಿರೋನಾಮೆ ಪ್ರೀತಿ ದ್ರೋಹದ ಸಂಕೀರ್ಣ ಜಾಲ. ಸೋಮಾಪುರದ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿದ್ದ ರಮೇಶ್ ಬಹಳ ಜನಪ್ರಿಯ ಶಿಕ್ಷಕನಾಗಿದ್ದ. ಅವನ ಪಾಠವೆಂದರೆ ತೂಕಡಿಸದ ಕಾಲ, ಯಾರಿಗೂ ತರಲೆ ಎಬ್ಬಿಸಲಾಗದ ಚುರುಕುತನ, ಅವರಿವರ ಕಡೆಗೆ ಕಣ್ಣು ಹಾಯಿಸುತ್ತಲೇ ಸಾಗುವ ಓಘ, ಜೊತೆಗೆ ಏನಾದರೂ ಕಂಡರೆ ಅವರ ಹೆಸರು ಹೇಳದೆ ನಿದ್ರೆ ಬರ್ತಾ ಉಂಟು, ತುಂಬ ಹಸಿವಾದಾಗ ಜೊತೆಗೆ ಆಕಳಿಕೆ. ಏನಂತೀರಿಯಾ ಅಂದರೆ ರಿಯಾ ಆಕಳಿಸಿದ್ದು ಪಕ್ಕ. ಹೀಗೆ ಅವನ ಬಾಯಿಯಿಂದ ಹೇಳಿಸಿಕೊಳ್ಳಲು ಯಾರೂ ಸಿದ್ಧರಿರಲಿಲ್ಲ. ಕಾಲ ಕಳೆದಂತೆ ಚುರುಕಿನ ತನ್ನ ವಿದ್ಯಾರ್ಥಿನಿ ರಿಯಾಳ ಬಗ್ಗೆ ಬಹಳ ಆಳವಾಗಿ ಆಕರ್ಷಿತನಾದ ರಮೇಶ್. ರಿಯಾಳು ಸಹ ರಮೇಶನನ್ನು ಬಹಳವಾಗಿ ಮೆಚ್ಚಿದಳು. ಅವನ ತರಗತಿ ಎಂದರೆ ಒಂದು ಮರೆಯಲಾರದ ಕ್ಷಣವಾಗಿ ಅವಳು ಅನುಭವಿಸುತ್ತಿದ್ದಳು. ಹೀಗೆ ದಿನೇ ದಿನೇ ಅವರ ಸಂಪರ್ಕವು ಬಲವಾಗತೊಡಗಿತು ಮತ್ತು ಅವರು ಒಟ್ಟಿಗೆ ಹಲವಾರು ಸಂತೋಷದ ಕ್ಷಣಗಳನ್ನು ಹಂಚಿಕೊಂಡರು. ಕಾಲೇಜು ಮುಗಿದ ಮೇಲೆ ಜೊತೆಯಾಗಿ ಕ್ಯಾಂಟೀನ್ಗೆ ಹೋಗಿ ಕಾಫಿ ಹೀರುವಲ್ಲಿಂದ ಭಾನುವಾರ ಪಾರ್ಕು ಸಿನಿಮಾವರೆಗೂ ಅದು ಮುಂದುವರಿಯಿತು. ಹೀಗಿರುತ್ತಾ ರಮೇಶ್ ಬಗ್ಗೆ ರಿಯಾಳ ಭಾವನೆಗಳು ದಿನ ಕಳೆದಂತೆ ಬದಲಾಗತೊಡಗಿತು. ಇದಕ್ಕೆ ಕಾರಣವಾದುದು ತನ್ನ ಸಹಪಾಠಿ ರೋಷನ್. ಅವಳಿಗೆ ಹೆಚ್ಚು ಹತ್ತಿರ ಹತ್ತಿರವಾಗಿ ಆಕರ್ಷಿತನಾಗಿ ಯುವ ಮಿಡಿತಗಳು ಹೆಚ್ಚಾದುದು ಎನ್ನಲು ಅಡ್ಡಿಯಿಲ್ಲ. ಈ ವಿದ್ಯಮಾನದಿಂದ ರಮೇಶನ ಜೊತೆಗೆ ರಿಯಾಳ ಕಾಲ ಸವೆತ ಇಳಿಮುಖವಾಗತೊಡಗಿತು. ಇದರಿಂದಾಗಿ ಹತಾಶೆಗೊಂಡ ರಮೇಶ್ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವ ಮಟ್ಟಕ್ಕೆ ಖಿನ್ನತೆಗೆ ಒಳಗಾದುದು ವಿಪರ್ಯಾಸ. ಆದರೂ ದೈವವಶಾತ್ ಬದುಕುಳಿಯುವ ಅದೃಷ್ಟಶಾಲಿಯಾದ.
ಈ ಘಟನೆಯು ರಿಯಾಳಿಗೆ ರಮೇಶನ ಭಾವನೆಗಳ ಆಳವನ್ನು ಅರಿತುಕೊಳ್ಳುವಂತೆ ಮಾಡಿತು. ಹಾಗಾಗಿ ಅವಳು ಮರಳಿ ರಮೇಶನಿಗೆ ಹತ್ತಿರವಾಗತೊಡಗಿದಳು. ಹೀಗೆ ರಮೇಶ್ ಮತ್ತು ರಿಯಾಳ ಸಂಬಂಧ ಮುಂದುವರಿದಂತೆ ರಮೇಶ್ ಅದಾಗಲೇ ಮೀನಾಳನ್ನು ಮದುವೆಯಾಗಿದ್ದಾನೆಂದೂ ಆತನೊಬ್ಬ ಸಂಸಾರಿ ಎಂದು ತಡವಾಗಿ ತಿಳಿದು ರಿಯಾಳು ಅವಾಕ್ಕಾದಳು. ಆದರೂ ರಮೇಶನ ಭಾವನೆಯ ಆಳ ಅಗಲ ಅವಳನ್ನು ರಮೇಶನ ಸಖ್ಯದೆಡೆಗೆ ವಾಲಿಸಿತ್ತು. ಇತ್ತ ರಿಯಾಳ ಜೊತೆಗೆ ರಮೇಶನಿಗಿರುವ ಸಂಬಂಧವು ಅರಿವಿಗೆ ಬಂದಾಗ ಮೀನಾಳಲ್ಲಿ ಕೂಡ ಖಿನ್ನತೆಯಿಂದ ಹಿಡಿದು ಕೋಪದವರೆಗಿನ ಭಾವನೆಗಳ ಮಿಶ್ರಣವನ್ನು ಹುಟ್ಟುಹಾಕಿತು. ನಿಮಗೆ ತಲೆ ಸರಿ ಇದೆಯಾ? ಯಾರಾದರೂ ಮದುವೆಯಾದವರು ಮಾಡುವ ಕೆಲಸವಾ ಇದು? ಮೀನಾ ಗೊಣಗಿದಾಗ, ಇಲ್ಲ ಕಣೆ, ಬಹಳ ಜಾಣೆ ಅವಳು, ಹಾಗಾಗಿ ಅವಳಿಗೆ ಹೆಚ್ಚು ಹೆಚ್ಚು ಕಲಿಸುವುದು ಅಷ್ಟೇ. ಪಾಪ ಉತ್ಸಾಹ ಇದೆ, ಉತ್ತಮ ಭವಿಷ್ಯ ಬರಲಿ ಅಲ್ವಾ ಮೀನಾ ಎಂದಾಗ, ಬಯಲು ಮೇದರೆ ಕಾಣುವುದಿಲ್ಲ ಅಂದುಕೊಳ್ಳಬೇಡಿ ಎನ್ನುತ್ತಿದ್ದಳು ಮೀನಾ. ಕಳ್ಳನಂತೆ ಸಿಕ್ಕಿಬಿದ್ದಿದ್ದ ರಮೇಶ್ ಕೊನೆಗೂ ಮರುಳು ಪ್ರಣಯಕ್ಕೆ ದಾಸನಾಗಿ ಮೀನಾಳನ್ನು ವಿಚ್ಛೇದನ ಮಾಡುವ ಬಗ್ಗೆ ಯೋಚಿಸತೊಡಗಿದ. ಆದರೆ ರಿಯಾಳು ರಮೇಶ್ ಮೀನಾ ವಿಚ್ಛೇದನಕ್ಕಾಗಿ ಕಾಯಲು ಬಯಸದೆ ಒಂದು ದುಷ್ಟ ಯೋಜನೆಯನ್ನು ಪ್ರಸ್ತಾಪಿಸಿದಳು. ಅಲ್ಲ ಸರ್, ಮೀನಾಳಿಂದ ಮುಂದೆ ತೊಂದರೆ ಬರಬಹುದು ಎಂಬ ಭಯ ಕಾಡ್ತಾ ಇದೆ ನನಗೆ. ನಮ್ಮ ಸ್ವಚ್ಛಂದತೆ ಮುಖ್ಯ ಅಲ್ವ ಸರ್ ಎನ್ನುತ್ತಿದ್ದಳು ರಿಯಾ. ಕೊನೆಗೂ ಇಬ್ಬರು ಒಟ್ಟಿಗೆ ಮೀನಾಳನ್ನು ಇನ್ನಿಲ್ಲವಾಗಿಸುವುದು ಸೂಕ್ತ ಎಂಬ ಆಘಾತಕಾರಿ ಘಟನೆಗೆ ಸಂಚು ಹೂಡಿದರು. ಈ ಯೋಜನೆಯು ಮೀನಾಳ ದುರಂತ ಸಾವಿಗೆ ಕಾರಣವಾಯಿತು ಮತ್ತು ರಮೇಶನನ್ನು ಪೊಲೀಸರು ಬಂಧಿಸಿದರು. ರಮೇಶ ಶಿಕ್ಷೆಯನ್ನು ಎದುರಿಸಿದ ಮತ್ತು ಪ್ರಾಧ್ಯಾಪಕನಾಗಿ ಅವನ ಕರ್ತವ್ಯಗಳಿಂದ ಅವನನ್ನು ಅಮಾನತುಗೊಳಿಸಲಾಯಿತು. ನೋಡಿ, ಮಾನವ ಗುಣದ ವೈಪರೀತ್ಯಕ್ಕೆ ಸಾಕ್ಷಿಯಾಗಿ ಕ್ರೂರ ತಿರುವಿನಲ್ಲಿ ರಿಯಾ ಮತ್ತೊಮ್ಮೆ ವಿಶ್ವಾಸದ್ರೋಹಿ ಎಂದು ಸಾಬೀತಾಗುವಂತಾಯಿತು. ಹೇಗೆಂದರೆ, ಕೊನೆಗೂ ಅವಳು ರಮೇಶನನ್ನು ತ್ಯಜಿಸಿ ಅಶೋಕನನ್ನು ಮದುವೆಯಾದಳು. ರಮೇಶನು ಮಗದೊಮ್ಮೆ ಜೀವಂತ ಶವದಂತೆ ಬಾಳುವ ಕ್ರೂರ ಶಿಕ್ಷೆಗೆ ಗುರಿಯಾದ. ಒಮ್ಮೊಮ್ಮೆ ಕೆಲವು ಸಂಗತಿಗಳು ಅಯಾಚಿತ, ಅಯೋಚಿತ ಹಾಗೂ ಅಸಂಗತವಾಗಿರುತ್ತವೆ ಎಂಬುದರ ದ್ಯೋತಕವಾಗಿ ಪ್ರಯಾಣದಲ್ಲಿ ಇದ್ದಾಗ ಅಶೋಕ್ ಒಂದು ವಾಹನ ಅಪಘಾತದಲ್ಲಿ ಅಕಾಲಿಕ ಮರಣ ಹೊಂದಿದ. ಇದರಿಂದಾಗಿ ಈಗ ರಿಯಾ ಒಂಟಿಯಾಗಿ ಖಿನ್ನತೆಗೆ ಒಳಗಾಗುವ ಪಾಳಿ ಪಡೆದಂತಾಗಿತ್ತು ಪರಿಸ್ಥಿತಿ. ಹಾಗೆಯೇ ಖಿನ್ನಳ ಆದ ಆದ ಒಂದು ದಿನ ಉದ್ಯಾನವನದಲ್ಲಿ ನಡೆಯುತ್ತಿದ್ದಾಗ ಅಕಸ್ಮಾತ್ ರಮೇಶನನ್ನು ಕಂಡಳು ರಿಯಾ. ಅವನ ಬಳಿ ಸಾರಿ, ಸರ್ ಹೇಗಿದ್ದೀರಿ? ನಾನು ಪಾಪಿಷ್ಟೆ, ಕ್ಷಮಿಸುತ್ತೀರಾ ನನ್ನನ್ನು ಎನ್ನುತ್ತಾ ಅವರು ಸಂಭಾಷಣೆಯನ್ನು ಪ್ರಾರಂಭಿಸಿದರು. ಮತ್ತು ಅವರು ಮಾತನಾಡುತ್ತಿದ್ದಂತೆ ಹಳೆಯ ಭಾವನೆಗಳು ಮತ್ತೆ ಹೊರಹೊಮ್ಮಲು ಪ್ರಾರಂಭಿಸಿದವು. ಅವರು ತಮ್ಮ ಹಿಂದಿನ ಕ್ಷಣಗಳನ್ನು ನೆನಪಿಸಿಕೊಳ್ಳುತ್ತಿದ್ದಂತೆ ರಮೇಶ್ ಮತ್ತು ರಿಯಾ ತಮ್ಮ ಬಂಧ ಇನ್ನೂ ಅಳಿದಿಲ್ಲ, ಬದಲಾಗಿ ಪ್ರಬಲವಾಗಿದೆ ಎಂದು ಅರಿತುಕೊಂಡರು. ತಮ್ಮ ನಡುವಿನ ಪ್ರಕ್ಷುಬ್ಧ ಇತಿಹಾಸದ ಹೊರತಾಗಿಯೂ ಅವರು ತಮ್ಮ ಸಂಬಂಧಕ್ಕೆ ಮತ್ತೊಂದು ಅವಕಾಶ ನೀಡಲು ನಿರ್ಧರಿಸಿದರು. ಹಿಂದೆ ನಡೆದ ನೋವಿನ ಘಟನೆಗಳನ್ನು ಮರೆಯಲು ಆಯ್ಕೆ ಮಾಡಿಕೊಂಡು ಅವರು ಮದುವೆಯಾಗಲು ಬಯಸಿದರು. ಈ ಹೊಸ ಆರಂಭದೊಂದಿಗೆ ರಮೇಶ್ ಮತ್ತು ರಿಯಾ ತಮ್ಮ ಹಿಂದಿನ ಕಹಿ ನೆನಪನ್ನು ಬಿಟ್ಟು ಒಟ್ಟಿಗೆ ಭವಿಷ್ಯವನ್ನು ನಿರ್ಮಿಸಲು ಆಶಿಸಿದರು. ಅವರು ತಮ್ಮ ಹಿಂದಿನ ಹೋರಾಟಗಳನ್ನು ಜಯಿಸಿ ಹೆಚ್ಚು ಸ್ಥಿರ ಮತ್ತು ಪ್ರೀತಿಯ ಸಂಬಂಧವನ್ನು ಸೃಷ್ಟಿಸಬಹುದೇ ಎಂದು ಕಾಲವೇ ಹೇಳುತ್ತದೆ ಎಂಬ ಕಾತರಿಕೆಗಳನ್ನು ನಂಬಿ ಅನಿಯಂತ್ರಿತ ಭಾವನೆಗಳ ವಿನಾಶಕಾರಿ ಸ್ವರೂಪ ಮತ್ತು ಕಳಪೆ ಆಯ್ಕೆಗಳ ವಿನಾಶಕಾರಿ ಪರಿಣಾಮಗಳನ್ನು ಎತ್ತಿ ತೋರಿಸಿದ ಸರಪಳಿಗಳ ಚಿಂತನೆ ಸಹಿತ ಹೊಸ ಬೆಳಕಿನೆಡೆ ಧಾವಿಸಿದರು. ಧನ್ಯವಾದ.